ಯಾರ್ಯಾರಿಗೆ ಎಷ್ಟೆಷ್ಟು ಹೋಗ್ಬೇಕು, ಎಷ್ಟೆಷ್ಟು ಫಲಾನುಭವಿಗಳು ಪಟ್ಟಿನೂ ರೆಡಿ, ಹಂಚ್ಬೇಕಾಗಿತ್ತಷ್ಟೇ. ಹಂಚೋದ್ರೊಳಗಡೆ ಹೊಡ್ಕೊಂಡು ಹೊರಟೋದ್ರು ತೆಲಂಗಾಣಕ್ಕೆ, ಹಂಚೋದ್ರೊಳಗಡೆ ಹೊಡ್ಕೊಂಡು ಹೊರಟರು. ಇದಕ್ಕೆ ಏನ್ ಹೇಳ್ಬೇಕು ಅಧ್ಯಕ್ಷರೇ? ಈ ಒಂದು ಹಣ ಎಲ್ಲೆಲ್ಲಿ ಹೋಗಿದೆ ಅಂತ ನಾನು ಆಮೇಲೆ ಹೇಳ್ತೀನಿ. ಇದರಲ್ಲಿ ಕೇವಲ ನಾಗೇಂದ್ರ ಒಬ್ಬನೇ ಇದ್ದಾನೆ ಅಂತಲ್ಲ, ಅವನು ಪಾಪ ಕಡಿಮೆ ಸಿಕ್ಕಿರೋದು ಅನ್ಸ್ತೈತೆ ನನಗೆ. ಒಂದು 20-25% ಸಿಕ್ಕಿರ್ಬೇಕು, ಉಳಿದಿದ್ದೆಲ್ಲ ಬೇರೆ ಕಡೆ ಹೋಗ್ಬೇಕು. 20%. ನಿನ್ನೆ ಏನೋ ED ಅವರು ಆ ಟಿವಿಯಲ್ಲೆಲ್ಲ ಬರ್ತಾ ಇತ್ತು, ಟಿವಿಯಲ್ಲಿ ನಿನ್ನೆ ಒಂದು ಚಾನಲಲ್ಲಿ ಬರ್ತಾ ಇತ್ತು, ಅಲ್ಲಿ ವಸೂಲಿ ಆಗಿದ್ದ ಹಣ ಇಲ್ಲಿ ಎಲೆಕ್ಷನ್ಗೆ ಖರ್ಚು ಮಾಡಿದ್ದಾರೆ, ಅದನ್ನು ಕೂಡ ಒಪ್ಕೊಂಡಿದ್ದಾರೆ ಅಂತೇಳಿ ಬರ್ತಾ ಇತ್ತು. ನಾನು ಅದನ್ನು ಅಥೆಂಟಿಕ್ ಅಂತ ಹೇಳಕ್ ಹೋಗಲ್ಲ, ನಾನು ಬಂದಿರೋದನ್ನೇ ಹೇಳ್ತಿದ್ದೀನಿ, ಯಾವ ಚಾನಲ್ ಬಂದಿದೆ ಅಂತಾನು ಹೇಳ್ತೀನಿ ನಾನು.
ತಪ್ಕೊಳ್ಬಾರ್ದು ಮಾನ್ಯ ಅಧ್ಯಕ್ಷರೇ. ಕೂತ್ಕೊಳ್ಳಿ ಸ್ವಲ್ಪ ಅಶೋಕ್.
ಸರ್ ಮುಗಿಸ್ಬಿಡ್ತೀನಿ ಬೇಗ, ನೀವು ಎಳ್ಕೊಂಡ್ರೆ ನಾನು ಜಾಸ್ತಿ ಹೊತ್ತಾತತೆ.
ನೀವು
ನೀವು ಕೂತ್ಕೊ ಅಂದ್ರೆ ಕೂತ್ಕೊಂತೀನಿ.
ನೋ ನೋ ನೋ, ಇದೆಲ್ಲ ತಪ್ಪು ಮಾಹಿತಿ ಹೋಗ್ಬಾರ್ದು.
ಹಾ ಸರ್, ನಾನು ಚಾನಲ್ ಹೆಸರು ಹೇಳ.
ಹೇಳ್ರಿ ಸ್ವಲ್ಪ, ಕೂತ್ಕೊಳ್ಳಕ್ ಏನಂತೆ ನಿಮ್ಗೆ?
ಹಾ
ಸ್ವಲ್ಪ ಒಂದ್ ನಿಮಿಷ ಈಲ್ಡಾಗಿ, ಈಲ್ಡಾಗ್ತೀರಾ?
ನಿಮ್
ಈಲ್ಡಾಗಿದ್ದೀರಲ್ಲ. ಸಿ, ಇದು ಅವರು ಒಪ್ಕೊಂಡಿರೋದಲ್ಲ, ನಾಗೇಂದ್ರ ಒಪ್ಕೊಂಡಿರೋದಲ್ಲ. ಅವರು ಇದರಲ್ಲಿ ಮೆನ್ಷನ್ ಮಾಡಿರೋದು ಇಡಿ ಅವರು, ಯಾವುದರಲ್ಲಿ? ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರೋದು. ಅದೆಲ್ಲ ಅಡ್ಮಿಟೆಡ್ ಫ್ಯಾಕ್ಟ್ಸ್ ಅಲ್ಲ. You must understand. ಆಮೇಲೆ ಇನ್ನೊಂದು ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ, 187 ಕೋಟಿ ಲೂಟಿ ಹೊಡೆದ್ಬಿಟ್ರು, 180 ಕೋಟಿ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. 187 ಕೋಟಿ ಅಲ್ಲ, 89 ಕೋಟಿ 62 ಲಕ್ಷ. 187 ಕೋಟಿ MG road ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇನೆ. ಹೇಳ್ರಿ, ಕೂತ್ಕೊಳ್ರಿ
ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತಲ್ಲೇ, ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತು.
ಕೂತ್ಕೊಳ್ರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೂತ್ಕೊಳ್ಳಪ್ಪ, ನನಗೂ ನೋಡಿದ್ದೀನಿ ಇಂಥವೆಲ್ಲ ಬಹಳ ನೋಡಿದ್ದೀನಿ, ಕೂತ್ಕೊಳ್ರಿ.
ಮುಖ್ಯಮಂತ್ರಿ ಮಾತಾಡಿದ್ರೆ ಕೂತ್ಕೊಳ್ರಿ. ನಿಮ್ ವಿರೋಧ ಪಕ್ಷ ನಾಯಕರು ಮಾತಾಡೋದು ಮಾತಾಡಿದ್ರ ಅಲ್ಲ ರೇ, ವಿರೋಧ ಪಕ್ಷ ನಾಯಕರು
ಮಾನ್ಯ ಅಧ್ಯಕ್ಷರೇ, ತಪ್ಪು ಮಾಹಿತಿ ರೆಕಾರ್ಡ್ಗೆ ಹೋಗ್ಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹೇಳೋರ್ಗ್ ಬಿಡ್ರಿ, ಹೇಳೋರ್ಗ್ ಬಿಡ್ರಿ, ಹೇಳಿ ರೇ, ಹೇಳಿ ಬಿಡ್ರಿ. ಅಧ್ಯಕ್ಷರೇ, ಅಧ್ಯಕ್ಷ ಹೇಳಕ್ಕೆ ಅವ್ರು ಕುತ್ಕೊಳ್ಳಿ ಅವ್ರನ್ನ.
ಅದ್ ನೀ ಮಾತಾಡಪ್ಪ, ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡಿ ಪ್ಲೀಸ್,
ಅಧ್ಯಕ್ಷ ಕುತ್ಕೊಳ್ಳಿ ಅವ್ರನ್ನ.
ಆಮೇಲೆ
ಹೇಳಿ ಬಿಡ್ರಿ, ಹೇಳಕ್ ಬಿಡ್ರಿ
ಕೂತ್ಕೊಳ್ಳಿ.
ರೇ, ಹೇಳಕ್ ಬಿಡ್ರಿ.
ಯಾವನ್ ದರೋಡೆ ಮಾಡ್ಯಾನ ಅವನು ಸೆಂಟ್ರಲ್ ಜೈಲಿಗೆ ಕಳ್ಸನ್ ಬಿಡು.
ನೋಡ್ರಿ, ನಿಮ್
ನಾನು I am not
ಯಾಕೆ ಹೊಡೆದಾಡ್ತೀರಾ?
ನಾಯಕರು ಇಲ್ದಾಗಿದ್ದಾರೆ, ಹೇಳಕ್ ಬಿಡಿ,
defending, I am not
ಯಾವ ನೋಡ್ದ ಅವ್ನು ಕಳ್ಸನ್ ಬಿಡು,
ಹೇಳಿ ಬಿಡಿ.
defending, I am not defending any person, I am not defending, I mean any facts.
ಹೋತಾನೆ.
ಏ ಕೂತ್ಕೊಳ್ರಿ ಕೂತ್ಕೊಳ್ರಿ.
ಅವರೇ ಈಲ್ಡಾಗಿದ್ದಾರೆ, ಹೇಳಕ್ ಮಾತಾಡ್ತೀರಿ?
ಯಾರ್ರಿ ಇವನು?
ಪಕ್ಷ ನಾಯಕರು ಮಾತಾಡುವಾಗ ಮಾತಾಡಿದ್ರ, ಮುಖ್ಯಮಂತ್ರಿ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಕುತ್ಕೊಳ್ರಿ.
ನಿಮ್ಮ ನಾಯಕರು ಇಲ್ದಾಗಿದ್ದಾರೆ, ನಿಮ್ಮ ನಾಯಕರು ಇಲ್ದಾಗಿದ್ದಾರೆ, ಮಾತಾಡ್ಲಿ ಬಿಡಿ.
89 ಕೋಟಿ ಅಲ್ವೇನ್ರಿ ಮಿಸ್ಅಪ್ರೋಪ್ರಿಯೇಷನ್ ಆಗಿರೋದು?
ಚೆಕ್ಕಲ್ಲಿ ದುಡ್ಡು ತಗೊಂಡಿರೋ ಕೇಸ್,
ಓ, ನೀವು ಸತ್ಯ ಹರಿಶ್ಚಂದ್ರ ನೀವು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಆಯ್ತಪ್ಪ,
ಚೆಕ್ಕಲ್ಲಿ ದುಡ್ಡು ತಗೊಂಡಿರೋ ಫಸ್ಟ್ ಪ್ರಕರಣ ಕರ್ನಾಟಕದಲ್ಲಿ.
ನಾವು ಏನ್ ಮಾತಾಡಬಾರ್ದು ಅಂತ ಇದೆಯಾ ಇವ್ರದ್ದು? I can't understand. You are in parliamentary democracy, parliament system of government. ನೀವು ಹೇಳ್ತಾ ಇದ್ದೀರಿ, ಕೇಳ್ತಾ ಇದ್ದೀವಿ, ಅದಕ್ಕೆ ಸರಿಯಾದ ಉತ್ತರ ಕೊಡುವಾಗ ಉತ್ತರ ಎಲ್ಲ ಪೂರ್ಣ ಕೊಡೋಣ. ಬಟ್ ರಾಂಗ್ ಮೆಸೇಜ್ ಹೋಗಬಾರದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಯಾರೇ ಕೂಡ ಅಡ್ಮಿಟ್ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ. Neither Nagendra nor anybody admit ಮಾಡ್ಕೊಂಡಿರೋದಲ್ಲ. ಕೋರ್ಟ್ನಲ್ಲಿ ಇಡಿ ಅವರು ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ. ಆ ರಿಮ್ಯಾಂಡ್ ಕಸ್ಟಡಿಗೆ ತಗೊಳ್ಳಿಕ್ಕೆ ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ. ಅದರಲ್ಲಿ ಅವ್ರು ಮೆನ್ಷನ್ ಮಾಡಿರ್ತಕ್ಕಂಥದ್ದು. It is not an admitted fact by Nagendra or anybody else.
ಅಧ್ಯಕ್ಷರೇ, ನಾನು ಅದನ್ನೇ ಹೇಳಿದ್ದು, ಅವ್ರು ಹೇಳಿದ್ದೆ ನಾನು ಹೇಳಿದ್ದು. ಮುಂದಕ್ಕೆ ಹೋಗಕ್ಕೆ ಅವರೇ ತಡೆದು ಬಿಟ್ರಲ್ಲ. ಅಲ್ಲಲ್ಲಿ ರೋಡ್ ಹಂಪ್ಗಳನ್ನ ಹಾಕ್ತಾ ಇದಾರಲ್ಲ, ಮಧ್ಯ ಮಧ್ಯೆ ರೋಡ್ ಹಂಪ್ಗಳು. ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಸಪೋರ್ಟ್ ಮಾಡಿದ್ರು, ಡಿ ಕೆ ಶಿವಕುಮಾರ್ ಬಿಡಿ, ಇವ್ರು ನಮ್ಗೆ ಯಾಕೋ ಮುಖ್ಯಮಂತ್ರಿಗಳು ರೋಡ್ ಹಂಪ್ ಹಾಕ್ತಾ ಇದಾರಲ್ಲ. ನಾನು ಅದನ್ನೇ ಹೇಳಿದ್ದು. ಒಂದು ಚಾನಲ್ ಬಂದೆ, ಹೆಸರು ಹೇಳು ಅಂದ್ರೆ ಹೇಳ್ತೀನಿ ಅಂದೆ. ಅದರಲ್ಲೂ ಅಷ್ಟೇ ಕೋರ್ಟ್ಗೆ ಈ ಥರ ನಾಗೇಂದ್ರ ಅವರು ಹಣವನ್ನು ತೆಗೆದುಕೊಂಡು ಆ ಬಳ್ಳಾರಿ ಎಲೆಕ್ಷನ್ನಲ್ಲಿ ಯೂಸ್ ಮಾಡಿದ್ದಾರೆ ಅನ್ನೋದು ಅಷ್ಟೇ. ಅದು ಬಂದಿರೋದು ನಾನು ಹೇಳಿದೆ, ಕೋರ್ಟ್ಗೆ ಹಾಕಿರೋಂಥದ್ದು, ಕೋರ್ಟಲ್ಲಿ ಸಬ್ಮಿಟ್ ಆಗಿದೆ ಅದು. ಸುಮ್ಮನೆ ಅವರು ಏನೋ ಸುಮ್ಮನೆ ಹಾಗೆ ಆಗಿಲ್ಲ, ಕೋರ್ಟಲ್ಲಿ ಹಾಕಿರೋದನ್ನ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಅದನ್ನು ಸಮರ್ಥನೆ ಮಾಡಿದ್ದಾರೆ, ನಾನು ಅದನ್ನು ಸಮರ್ಥನೆ ಮಾಡ್ತೀನಿ. Sir, yes yes correct correct, yes exactly correct. ಏನೇ ಆದ್ರೂ ದಾಖಲೆ ತಾನೆ, ಅದನ್ನು ದಾಖಲೆ ದಾಖಲೆನೇ, ದಾಖಲೆಯಲ್ಲಿ ಅದು ಹೋಗಿದೆ. ಅದನ್ನು ನಾನು ಪ್ರಸ್ತಾವ ಮಾಡಿದ್ದೀನಿ ಅಧ್ಯಕ್ಷ. ಸನ್ಮಾನ್ಯ ಅಧ್ಯಕ್ಷರೇ, ಪ್ರಮುಖವಾಗಿ ಈಗ ಮೇಯ್ನ್ ಇಂಥದ್ದೊಂದು ಹಗರಣ ಬೆಳಕಿಗೆ ಬಂದಿದ್ದು ಹೇಗೆ ಗೊತ್ತಾ ಅಧ್ಯಕ್ಷರೇ? ಈ ಅಕ್ರಮ ಕೂಟ ಏನಿತ್ತು, ಈ ಅಕ್ರಮ ಕೂಟ ಎಲ್ಲರೂ ತಿಳ್ಕೊಂಡಿದ್ದಾರೆ ಏನೋ ಸಡನ್ ಆಗಿ ಆಯ್ತು ಅಂತ. ಸಡನ್ ಆಗಿ ಆಗಿಲ್ಲ, ಮುಂದೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ಅದನ್ನ. ಪ್ರೀ ಪ್ಲಾನ್ಡ್ ಎಲ್ಲ, ಪ್ರೀ ಪ್ಲಾನ್ಡ್. ಶಾಂಗ್ರಿಲಾ ಇದೆಯಲ್ಲ, ಶಾಂಗ್ರಿಲಾ ಅಂದ್ರೆ ಹೋಟೆಲ್ಲು, ಶಾಂಗ್ರಿಲಾ ಹೋಟೆಲೇ ಇದಕ್ಕೆ ಹೆಡ್ ಆಫೀಸು, ಮೇಯ್ನ್ ಆಫೀಸು. ಅಲ್ಲೇ ಎಲ್ಲ ತೀರ್ಮಾನಗಳು ಅಲ್ಲೇ ಆಗೋದು. ಆ ಶಾಂಗ್ರಿಲಾ ಹೋಟ್ಲಲ್ಲಿ ನಡೆದಿರುವಂಥ ಡೀಲ್ಗಳಿದು. ಒಬ್ಬ ಅಮಾಯಕ ಇವತ್ತು ಅಕೌಂಟೆಂಟ್ ಸೂಪರ್ಡೆಂಟ್ ಪಿ ಚಂದ್ರಶೇಖರ್ ಅವರ ಡೆತ್ ನೋಟು, ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಪಾಪ ಬೆಂಗಳೂರಿಂದ ಮನೆಗೆ ಹೋಗಿದ್ದಾರೆ. ನಾರ್ಮಲಿ ಅವರು ಬೆಂಗಳೂರಲ್ಲೇ ಇರ್ತಾರೆ. ಅವರು ವಾರ ತಿಂಗಳಿಗೆ 4 ಸರಿ, ಏನು ಚಿನ್ನು, ತಿಂಗಳಿಗೆ 4 ಸರಿ ಮಾತ್ರ ಅವ್ರ ಮನೆಗೆ ಹೋಗ್ತಾರೆ. ಅವತ್ತೇನಾಗಿದೆ, ಅವರ ಹೆಂಡತಿ ಮಕ್ಕಳು ಎಲ್ಲ ಬೇರೆ ಒಂದು ಕಾರ್ಯಕ್ಕೋಸ್ಕರ ಬೇರೆ ಕಡೆ ಹೋಗಿದ್ದಾರೆ, ಭದ್ರಾವತಿಗೆ. ಅದನ್ನು ನೋಡಿಕೊಂಡು ಇವರು ಮನೆಗೆ ಬಂದು ಡೆತ್ ನೋಟ್ ಬರೆದು 6 ಪುಟಗಳು ಡೆತ್ ನೋಟು, 6 ಪೇಜ್. ನಾರ್ಮಲಿ ಎಲ್ಲ ಡೆತ್ ನೋಟ್ ಬರೀತಾರೆ. ಸಾಮಾನ್ಯವಾಗಿ ಡೆತ್ ನೋಟ್ ಬರೆಯೋದೇನು, ನನ್ನ ಸಾವಿಗೆ ಯಾರು ಕಾರಣ ಅಲ್ಲ ಅಂತ ಬರೀತಾರೆ. ಇಲ್ಲ ಅಂದ್ರೆ ಇಂಥವ್ರೊಂದು ಒಂದೆರಡು ಹೆಸರುಗಳು ಬರೆದ್ಬಿಟ್ಟು ಸತ್ತೋಗ್ತಾರೆ. ಈ ಮನುಷ್ಯನಿಗೆ ಇವತ್ತು ನಾವು ಶ್ರದ್ಧಾಂಜಲಿ ಕೊಡಬೇಕು, ಅಂದ್ರೆ ನಾವೆಲ್ಲ ಗೌರವ ಕೊಡಬೇಕು. ಆ ಮನುಷ್ಯ ಇಲ್ಲ ಅಂದ್ರೆ 187 ಕೋಟಿ ದಲಿತರ ಹಣ ಸಿಗ್ತಾನೆ ಇರಲಿಲ್ಲ, ಸಾಧ್ಯನೇ ಇಲ್ಲ. ಒಂದ್ ರೀತಿ ಅವನು 187 ಕೋಟಿ ಉಳ್ಸಕ್ಕೋಸ್ಕರ.
ಮಾತಾಡ್ತಿದಾರ್ರಿ ಮಧ್ಯೆ ನಿಮ್ ನಾಯಕರು.